ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ನಾವು ಮಜ್ಜಿಗೆ ಸಾರು ಅಥವಾ ಮೊಸರು ಸಾರು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸರಿಯಾದ ಕ್ರಮ ಅಂದರೆ ನೋಡಿ ಇದೆ. ಈಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಏನೇನಪ್ಪ ಅಂದರೆ, ನಾನು ಹಸಿ ಕಾಳು ತೊಗೊಂಡಿದ್ದೀನಿ. ನೀವು ಒಣಕಾಳುಗಳನ್ನ ಸಹ ಹುರಿದು ಹಾಕ್ಕೊಳ್ಬೋದು. ಮತ್ತು ಸೋರೆಕಾಯಿಯಲ್ಲಿ ಯಾವುದಾದ್ರೂ ಅದ್ಭುತವಾದ ಒಂದು ಅಡುಗೆ ಮಾಡ್ಬೋದು ಅಂದರೆ ಇದೇನೆ. ಒಂದು ಕಪ್ ಮೊಸರು, ಮತ್ತು ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರು, ಒಂದು ಪೀಸು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು 3ರಿಂದ 4 ಮೆಣಸಿನ್ಕಾಯಿ. ನಿಮ್ಮ ಮನೆಯಲ್ಲಿ ಜನ ಹೆಚ್ಚು ಕಮ್ಮಿ ಇದ್ದರೆ ಖಾರ ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ. ಮತ್ತು ಗಸಗಸೆ ಒಂದು 1/4 ಟೀ ಸ್ಪೂನಷ್ಟು, ಸ್ವಲ್ಪ ಧನಿಯಾ ಸೊಪ್ಪು, ಮತ್ತು ಅಕ್ಕಿ 1.5 ಟೀ ಸ್ಪೂನಷ್ಟು ಅಥವಾ 1 ಟೀ ಸ್ಪೂನ್ ಹಾಕ್ಕೊಂಡ್ರೂ ನಡೆಯುತ್ತೆ. ಮತ್ತು ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಮತ್ತು ಮೆಣಸು ಒಂದು 6ರಿಂದ 8 ಕಾಳು, ಮತ್ತು ರುಚಿಗೆ ಉಪ್ಪು, ಒಂದು ಚಿಟಿಕೆ ಅರಿಶಿನ ಬೇಕಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸರಿಯಾದ ಕ್ರಮ ಅಂದರೆ ಇದೇನೆ. ಫಸ್ಟು ನಾವು ಅಕ್ಕಿನ ನೆನೆಸ್ಬಿಡಬೇಕು. ನಂತರ ಸೋರೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಒಳಗಡೆ ತಿರುಳೆಲ್ಲ ತೆಗೆದು ಈ ರೀತಿ ಎಲ್ಲ ಪೀಸುಗಳಾಗಿ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಒಲೆ ಮೇಲೆ ನೀರು ಕಾಯೋಕ್ಕಿಟ್ಟಿದ್ದೆ. ಈಗ ನೀರು ಕುದೀತಿದೆ. ಅದರ ಒಳಗಡೆನೆ ಹಚ್ಚಿಟ್ಕೊಂಡಿರೋಂಥ ಸೋರೆಕಾಯಿ ಮತ್ತು ಹಸಿ ಕಾಳುಗಳು ಹಾಕ್ಕೊಳ್ತಾ ಇದ್ದೀನಿ. ಇದು ಹಸಿ ಕಾಳು ನಿಮ್ಗೆ ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಬರೀ ಸೋರೆಕಾಯಿಯಿಂದ ಸಹ ಮಾಡ್ಬೋದು, ಬೂದು ಕುಂಬಳಕಾಯಿಯಿಂದ ಮಾಡ್ಬೋದು. ನೋಡಿ, ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ದೀನಿ ಸಾರಿಗೆ. ಆಮೇಲೆ ಇದು ಕಾಳು ಬೇಯಿಸೋಕ್ಕೆ ಹಾಕಿರೋದ್ರಿಂದ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಬೇಕು. ಅದು ಬೇಯೋಷ್ಟರಲ್ಲಿ ಒಂದು ಸ್ವಲ್ಪ ಹುರಿಯೋ ಅಂಥ ಐಟಮ್ ಇದೆ, ಹುರ್ಕೊಂಡು ಬಿಡೋಣ. ನೋಡಿ, ಗಸಗಸೆ ಒಂದು 1/4 ಟೀ ಸ್ಪೂನ್ ಅಷ್ಟಿದೆ ಗಸಗಸೆ. ಇದನ್ನು ಹುರ್ಕೊಳ್ಬೇಕು. ಮತ್ತು ಇದ್ರ ಜೊತೆನೆ ಒಣಮೆಣಸಿನ್ಕಾಯಿನ ಸಹ ನಾನು 4 ಹಾಕ್ಕೊಂಡಿದ್ದೀನಿ. ಇದಕ್ಕೆ ಖಾರ ಹೆಚ್ಚೇನು ಬೇಕಾಗಲ್ಲ, ಇದೇ ಬೇಜಾನಾಗುತ್ತೆ. ನಾವು ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕೋದ್ರಿಂದ ಸಾಕಾಗುತ್ತೆ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ. ಬಾಣಲಿಲಿ ಇರೋ ಬಿಸಿಗೇನೆ ಅದು ರೋಸ್ಟ್ ಆಗುತ್ತೆ. ಹುರಿದಿರೋಂಥ ಗಸಗಸೆ ಮತ್ತು ಮೆಣಸಿನ್ಕಾಯಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಮೆಣಸುಕಾಳು ಒಂದು 8-10 ಹಾಕ್ತಾಯಿದ್ದೀನಿ ನಾನು. ನೋಡಿ, ಇದೇ ಬೇಜಾನ್ ಖಾರ ಕೊಡುತ್ತೆ, ಅದರಿಂದ ಮೆಣಸಿನ್ಕಾಯಿ ಹೆಚ್ಚಾಗಿ ಬೇಕಾಗೋದಿಲ್ಲ. ಮತ್ತು ಒಂದು 10 ಬೆಳ್ಳುಳ್ಳಿ ಎಸ್ಲು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಹಸಿ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಧನಿಯಾ ಸೊಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಮತ್ತು ಒಂದು ಒಳ ಕೊಬ್ಬರಿ ಜಜ್ಜಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಜಜ್ಜಿ ಹಾಕ್ಕೊಳೋದ್ರಿಂದ ಚೆನ್ನಾಗಿ ನುಣ್ಣಗಾಗುತ್ತೆ. ಮತ್ತು ನೆನೆಸಿಟ್ಟಿದ್ದಂಥ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಮಜ್ಜಿಗೆ ಸಾರು ಮಾಡೋಂಥ ಸರಿಯಾದ ಕ್ರಮ ಇದೇನೆ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನುಣ್ಣಗೆ ರುಬ್ಕೊಳ್ಳೋಣ, ತರಿ ತರಿ ಇರಬಾರ್ದು, ನುಣ್ಣಗೆ ರುಬ್ಕೊಳ್ಬೇಕು. ಈಗ ಒಂದ್ಸರಿ ನೋಡ್ಕೊಳ್ಳೋಣ ತರಕಾರಿ ಬೆಂದಿದೆಯಾ ಇಲ್ಲ ಅಂತ. ತರಕಾರಿ ಬೆಂದಿದೆ. ಇದೇ ತರಕಾರಿ ಇದರಲ್ಲಿ ಹಾಕ್ಬೇಕು ಅನ್ನೋದೇನಿಲ್ಲ. ಮತ್ತು ಸೊಪ್ಪಿನ ದಂಟು ಬರುತ್ತಲ್ಲ, ಅದರಲ್ಲಿ ಮಾಡಿದ್ರು ಚೆನ್ನಾಗಿರುತ್ತೆ ಮಜ್ಜಿಗೆ ಹುಳಿ. ಇಲ್ಲ ಅವರೆಕಾಳು ಅಥವಾ ಹುರುಳಿಕಾಳು ಅಥವಾ ಕಡಲೆಕಾಳು ಯಾವುದಾದ್ರೂ ಸರಿಯೇ ಹುರಿದು ಹಾಕಿ ಅದರಲ್ಲಿ ಸಹ ಮಾಡ್ಬೋದು. ಎಷ್ಟೋ ರೀತಿ ಮಾಡಬಹುದು. ನೋಡಿ, ರುಬ್ಬಿದ್ದಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ನೀರು ಹೆಚ್ಚಾಗಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ನಾವು ಮಜ್ಜಿಗೆ ಅಥವಾ ಮೊಸರು ಹಾಕಿದಾಗ ಅದು ತುಂಬ ತೆಳು ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಎಷ್ಟು ಬೇಕೋ ಅಷ್ಟು ಅದು ನೋಡಿ, ಅದು ಕಲಸ್ಕೊಟ್ಟಾಗ ಗೊತ್ತಾಗುತ್ತೆ ಥಿಕ್ನೆಸ್ ಎಷ್ಟಿದೆ ಅಂತ. ನೋಡಿ, ಇಷ್ಟು ಥಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ಈಗ ಒಂದು 5 ನಿಮಿಷ ಕಮ್ಮಿ ಊರಿನಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕುದೀತಿದೆ. ಈಗ ಲೋ ಫ್ಲೇಮ್ ಮಾಡಿ 1 ಕಪ್ ಮೊಸರು ಹಾಕ್ತಾಯಿದ್ದೀನಿ ನಾನು. ನೀವು ಮಜ್ಜಿಗೆನ ಸಹ ಹಾಕ್ಬೋದು. ಮೊಸರು ಹಾಕಿದ್ರೆ ಮೊಸರು ಸಾರಾಗುತ್ತೆ, ಮಜ್ಜಿಗೆ ಹಾಕಿದ್ರೆ ಮಜ್ಜಿಗೆ ಸಾರಾಗುತ್ತೆ. ಅದು ತಕ್ಷಣ ತಿರುಗಿಸ್ಕೊಡ್ಬೇಕಿಲ್ಲ ಅಂದರೆ ಅದು ದಿಂಡಾಗೋ ಚಾನ್ಸ್ ಇರುತ್ತೆ. ನೋಡಿ, ತಕ್ಷಣ ಹಂಗೆ ತಿರುಗಿಸಿದ್ರೆ ಈ ರೀತಿ ದಿಂಡು ಗಿಂಡು ಏನಾಗೋದಿಲ್ಲ. ಈಗ ಮುಚ್ಚಿ ಕುದಿಸ್ಕೊಳ್ಳೋಣ. ಒಂದ್ಸರಿ ಟೇಸ್ಟ್ ನೋಡ್ಕೊಂಬಿಡಿ, ಉಪ್ಪು ಸಾಕಾಗಿಲ್ಲ ಅಂದರೆ ಹಾಕ್ಕೊಳ್ಳಿ. ನೋಡಿ, ಈಗ ಒಲೆ ಮೇಲೆ ಬಾಣಲಿಟ್ಟು ಅದಕ್ಕೆ ಒಂದು 4 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂದಿದ್ದಾದಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಸಹ ಚಟಪಟ ಅಂತ ಸಿಡಿದಿದ್ದಾದಮೇಲೆ ಹಸಿ ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿರೋದು ಹಾಕ್ಕೊಳ್ಳಿ, ತುಂಬ ಟೇಸ್ಟ್ ಕೊಡುತ್ತೆ ಅದು. ನಂತರ ಸ್ವಲ್ಪ ದಪ್ಪ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಪೂರ್ತಿಯಾಗಿ ಫುಲ್ಲು ಬೇಯಿಸಬಾರ್ದು, ಇದು ಈರುಳ್ಳಿನ ಅರ್ಧಂಬರ್ಧ ಬೇಯಿಸಿ ಈ ಒಗ್ಗರಣೆನ ನಾವು ಸಾರಿಗೆ ಕೊಡ್ತಾಯಿದ್ದೀನಿ. ಈಗ ನೀವು ಬೇಕಿದ್ದರೆ ಒಗ್ಗರಣೆಗೆ ಇಂಗು ಸಹ ಹಾಕ್ಕೊಳ್ಬೋದು.
ನೋಡಿ, ಇವಾಗ ನಮ್ಮ ಸಾಂಪ್ರದಾಯಿಕ ಅಡುಗೆಯಲ್ಲಿ ಒಂದಾದಂಥ ಮಜ್ಜಿಗೆ ಹುಳಿ ಅಥವಾ ಮಜ್ಜಿಗೆ ಸಾರು ರೆಡಿಯಾಗಿದೆ. ನಾವು ನಮ್ಮ ಕಡೆ ಬಿಸಿ ಬಿಸಿ ಮುದ್ದೆಗೇ ಸರ್ವ್ ಮಾಡ್ತೀವಿ. ಇದು ಬಿಸಿ ಮುದ್ದೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದು ಹೇಳೋಕ್ಕಾಗಲ್ಲ, ನೀವು ಒಂದ್ಸರಿ ಮಾಡಿ ಟ್ರೈ. ಸೋರೆಕಾಯಿ ಒಂದು ಅದ್ಭುತವಾದ ತರಕಾರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರು, BP ಇರೋಂಥವ್ರಿಗೆ ತುಂಬ ಒಳ್ಳೆಯದಿದು. ಲೇಡೀಸ್ ಪ್ರಾಬ್ಲಮ್ಗೂ ತುಂಬ ಒಳ್ಳೇದು ಸೋರೆಕಾಯಿ. ಇದರಲ್ಲಿ ಇಂಥ ವಿಟಮಿನ್ಸು, ಮಿನರಲ್ಸ್ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ರೀತಿಯ ಖನಿಜಾಂಶಗಳು ಇದರಲ್ಲಿ ಇರುತ್ತೆ. ಸೋರೆಕಾಯಿನ ತಿನ್ನೋಕ್ಕೆ ತುಂಬ ಜನ ಇಷ್ಟಪಡಲ್ಲ. ಈ ರೀತಿ ಮಜ್ಜಿಗೆ ಹುಳಿನಾದರೂ ಮಾಡ್ಕೊಳ್ಳಿ, ಅಥವಾ ಇನ್ನೊಂದು ರೆಸಿಪಿ ಮುಂಬರುವ ದಿನಗಳಲ್ಲಿ ಮಾಡಿ ಹಾಕ್ತೇನೆ. ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ.